ಇವತ್ತು ನನ್ನ ಲೋಕಸಭಾ ಕ್ಷೇತ್ರದಲ್ಲಿ, ಭ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಜನ ಭಾರತೀಯ ಜನತಾ ಪಾರ್ಟಿಯನ್ನು ಕೈ ಹಿಡಿದಿದ್ದಾರೆ. ಇಲ್ಲಿವರೆಗೆ ಬಂದಿರುವಂಥ ಲೀಡ್ ಪ್ರಕಾರ ಒಂದು ಲಕ್ಷಕ್ಕಿಂತ ಹೆಚ್ಚು ಮುನ್ನಡೆಯನ್ನು ಭಾರತೀಯ ಜನತಾ ಪಾರ್ಟಿಗೆ ಜನತಾ ಜನಾರ್ದನ ಕೊಟ್ಟಿದ್ದಾನೆ. ನಾನು ಜನರಿಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಸರ್, ಸದ್ಯದ ಮಟ್ಟಿಗೆ ಲೀಡ್ ಕಡಿಮೆ ಆಯ್ತು ಅನ್ಸ್ತದೆ ಸರ್.
ಸರ್, ಓವರಾಲ್
ತಾವು ಮೂರು ಲಕ್ಷ ಲೀಡ್ ಅಪೇಕ್ಷೆ ಇಟ್ಟಿದ್ರಿ.
ಅಲ್ಲ, ಈಗ ಒಂದು ಲಕ್ಷ ಚಿಲ್ಲರೆ ಅನ್ನೋದು ನನಗೆ ಮಾಹಿತಿ ಬಂದಿದೆ. ಸಮಗ್ರವಾದಂಥ ವಿಷಯವನ್ನು ನೋಡಿದ ನಂತರ, ಈಗ ನಾನು ಪೋಲಿಂಗ್ ಸ್ಟೇಷನ್ಗೆ ಹೊರಟಿದ್ದೇನೆ, ಎಲ್ಲೆಲ್ಲಿ ಏನೇನಾಗಿದೆ ನೋಡಿದ ನಂತರ ನಿಮ್ಮ ಜೊತೆಗೆ ವಿವರವಾಗಿ ಮಾತನಾಡ್ತೇನೆ.
ಈಗ ಓವರ್ ಆಲ್ ನೋಡೋದಾದರೆ
ಸರ್ ಓವರಾಲ್ ಇಂಡಿಯಾದ ಏನು ಏನು ಸರ್ ಅಷ್ಟು ನಿಮ್ಮ ಗೆಸ್?
ಓವರಾಲ್ ನಮ್ಮ ಅಪೇಕ್ಷೆಕ್ಕಿಂತ ಕಮ್ಮಿ ಆಗಿದೆ. ಆದರೆ ಇನ್ನೂ ಉತ್ತರ ಪ್ರದೇಶದಲ್ಲಿದ್ದು ಇನ್ನೂ ಭಾಳಷ್ಟು ಎಣಿಕೆ ಬಾಕಿ ಇದೆ. ಅದೆಲ್ಲ ವಿವರಗಳು ಬಂದ ನಂತರವೇ ನಾನು ಮಾತನಾಡೋದು ಒಳ್ಳೆಯದು ಅಂತ ನನಗನ್ನಿಸುತ್ತೆ.
ಅಲ್ಲ, ನೀವು ಮುಂಚೆಗೆ ಹೇಳಿದಷ್ಟು ಲೀಡ್ ಇರ್ಬೋದು, ಎದ್ರ ಮೇಲೆ ಪ್ರಭಾವ ಬೀರುತ್ತೆ ಸರ್? ಅದು ಗ್ಯಾರಂಟಿ ಹೆಂಗೆ ಏನು ಸರ್?
ಎಲ್ಲಿ
ಕಾಂಗ್ರೆಸ್ನವ್ರು ಸರ್ ಏನು ವೋಟಿಂಗ್ ಕಡಿಮೆ
ಲೀಡ್ ಕಮ್ಮಿ ಆಗಿಲ್ಲ
ಅಲ್ಲಲ್ಲ, ಯಾವ ಯಾವುದೇನಾಗಿದೆ ಅಂತ ಅನ್ನೋದನ್ನು ಸಮಗ್ರವಾಗಿ ಅಧ್ಯಯನ ಮಾಡಬೇಕು.
ಆಗಿದೆ, ಲೀಡ್ ಕಡಿಮೆ ಆಗಿದೆ
ಲೀಡು ಒಟ್ಟಾರೆ ನಮ್ಮ ಕರ್ನಾಟಕದಲ್ಲಿ ನಾವು ಇಲ್ಲಿವರೆಗೆ ಹದಿನೆಂಟು ಹತ್ತೊಂಬತ್ತು ಸ್ಥಾನಗಳಲ್ಲಿ ಹಿಂದೆ ಮುಂದೆ ಆಗ್ತಾಯಿದ್ದೀವಿ. ಭಾಳ ಕಮ್ಮಿ ಅಂದರೂ ಹದಿನೆಂಟು ಸ್ಥಾನಗಳನ್ನು ಗೆಲ್ತೀವಿ. ಅಗದಿ ಕಮ್ಮಿ ಅಂದರೂ J D S B J P ಸೇರಿ ಹದಿನೆಂಟು ಸ್ಥಾನಗಳನ್ನು ಗೆಲ್ತೀವಿ. ಈ ಹದಿನೆಂಟು ಸ್ಥಾನಗಳಂದರೂ ಸಹಿತ ಕಾಂಗ್ರೆಸ್ಸಿನ ಆಲ್ಮೋಸ್ಟ್ ಹತ್ತೊಂಬತ್ತು ಸ್ಥಾನಗೆಂದರೆ ಕಾಂಗ್ರೆಸ್ಸಿನ ಆಲ್ಮೋಸ್ಟ್ ಡಬಲ್ ಆಗತ್ತೆ ನಮ್ಮದು. ಹಾಗಾಗಿ ಗ್ಯಾರಂಟಿ ಪ್ರಭಾವ ಬೀರಿದೆ ಅಂತನ್ನೋದು ಇಷ್ಟು ಬೇಗ ಇನ್ನೂ ಚುನಾವಣೆ ಕಂಪ್ಲೀಟ್ ಎಣಿಕೆ ಆಗಲಾರ್ದಂಥ ಸಂದರ್ಭದಲ್ಲಿ ಹೇಳೋದು ಕಷ್ಟ. ಆದರೆ ಇಡೀ ದೇಶಾದ್ಯಂತದಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಲೀಡ್ಗಳು ಸಿಕ್ಕಿಲ್ಲ. ಅದರ ಸಂಪೂರ್ಣ ಒಂದು ವಿವರವನ್ನು ಪಡೆದು ನಾನು ನಿಮ್ಮ ಜೊತೆಗೆ ಮಾತಾಡ್ತೇನೆ.
ಸರ್.
ಯಾಕಂದ್ರೆ ಚಾರ್ ಸೌ ಪಾರ್ ಅಪೇಕ್ಷೆ ಪಟ್ಟಿದ್ರಿ ಸರ್.
ತಮಗೆ
ಚಾರ್ ಸೌ ಪಾರ್ ಎನ್ ಡಿ ಎ ನಾವು ಹೇಳಿದ್ದು ಸತ್ಯ. ಆ ಆ ಫಿಗರ್ ನಮ್ದು ಹೋಗ್ತಾ ಇಲ್ಲ. ಅದು ನನ್ನ ಪ್ರಕಾರ ಎನ್ ಡಿ ಎ ಅಂತೂ ಆಲ್ರೆಡಿ ನಾವು ಮೆಜಾರಿಟಿ ಮಾರ್ಕಲ್ಲಿ ಆಲ್ರೆಡಿ ದಾಟಿದ್ದೇವೆ.
ಸರ್,
ಎನ್
ಸರ್, ಈಗ ತಮ್ಗೆ ಈಗ ಅಂತರ
you you ಪಿಯಲ್ಲಿ ಕೂಡ ಭಾಳ ಕಡಿಮೆ ಆಯ್ತು ಸರ್ ಈ ಸಲ ಕಳೆದ ಬಾರಿಗಿಂತಲೂ.
ಯು ಪಿ ಎದಲ್ಲಿ ನಮ್ಮದು ಕಳೆದ ಬಾರಿಗೆ ಹೋಲಿಸಿದರೆ ಕಮ್ಮಿ ಆಗಿದೆ. ನಮ್ಮದು ಮೂವತ್ತಾರು ಮೂವತ್ತೇಳು ಇದೆ, ಅವ್ರದ್ದು ಎಸ್ ಪಿ ಪ್ಲಸ್ನು ಮೂವತ್ತಾರು ಮೂವತ್ತೇಳು ಇದೆ. ಹಾಗಾಗಿ ಅಲ್ಲೂ ಕೂಡ ಏನು ಲೋಪದೋಷ ಆಗಿದೆ ಅಥವಾ ಇನ್ನೂ ಉಳಿದ ಎಣಿಸುವ ಓಟುಗಳಲ್ಲೇನೋ ಕೌಂಟ್ ಮಾಡೋದಿದ್ದಾವೆ, ಅದರಲ್ಲಿ ಏನು ಬದಲಾವಣೆ ಆಗುತ್ತೆ ಅದನ್ನು ನೋಡ್ಬೇಕು. ಯಾಕಂದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಇನ್ನೂ ಸುಮಾರು ಆರೇಳು ಕೋಟಿ ಓಟುಗಳನ್ನು ಎಣಿಸ್ಬೇಕಾಗಿದೆ.
ಸರ್ ಸರ್ ಈಗ ಸರ್ ಈ ಬಾರಿ ಎಲೆಕ್ಷನ್ ಪ್ರಮುಖ ಅಜೆಂಡಾ ಆಗಿದ್ದು ಅಯೋಧ್ಯೆ ಆದದ್ದು.
ಅದೇನು ರಾಮ ಮಂದಿರ ನಿರ್ಮಾಣ ಆಗಿದೆ ಸರ್, ನಿರೀಕ್ಷೆ ಜಾಸ್ತಿ ಇತ್ತು ಸರ್ ಅಲ್ಲಿ ಅಯೋಧ್ಯೆಯಲ್ಲಿ.
ಅಯೋಧ್ಯೆಯಲ್ಲೇ ಬಿಜೆಪಿ ಮುನ್ನಡೆ ಸಾಧಿಸ್ತಾ ಇದೆ.
ಅಲ್ಲ, ಅಯೋಧ್ಯೆಯಲ್ಲಿ ಆ್ಯಸ್ it is ಮುನ್ನಡೆ ಇದೆ ಬಿ ಜೆ ಪಿದು. ಆ್ಯಸ್ ಆಫ್ now Ayodhya ಕ್ಷೇತ್ರದಲ್ಲಿ ಬಿ ಜೆ ಪಿ ಮುನ್ನಡೆ ಇದೆ. ಓವರಾಲ್ ಉತ್ತರ ಪ್ರದೇಶದಲ್ಲಿ ಕಮ್ಮಿ ಆಗಿರೋದು ಇದೊಂದು ಆತಂಕ ಆತಂಕದ ಸಂಗತಿ. ಆದರೆ ಅದರ ಬಗ್ಗೆ ಪೂರ್ತಿಯಾಗಿ ರಿಸಲ್ಟ್ ಬಂದ ನಂತರ ಒಂದು ಮಾಹಿತಿಯನ್ನು ಪಡ್ಕೊಂಡು ನಾನು ನಿಮ್ಮ ಜೊತೆಗೆ ಮಾತಾಡ್ತೇನೆ.
ಈ ಪಶ್ಚಿಮ ಬಂಗಾಳದಲ್ಲಿ ಕೂಡ ತಮ್ಮ ಕಳೆದ ಬಾರಿಗಿಂತ ಈ ಸಲ ಕಡಿಮೆ ಇದೆ ಸರ್ ಲೀಡ್.
ಪಶ್ಚಿಮ ಬಂಗಾಳದಲ್ಲಿ ಸ್ಥಳೀಯ ಏನೋ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಯಾವ ರೀತಿ ಇಡೀ ದೇಶದಲ್ಲಿ ಎಲ್ಲಿಯೂ ಹಿಂಸಾಚಾರ ಆಗಿಲ್ಲ ನೀವು ಗಮನಿಸಿದ್ದೀರಿ. ಆದರೆ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಹಿಂಸೆ, ದೊಂಬಿ, ಗಲಭೆ ಎಲ್ಲ ಆಗಿ ಸುಮಾರು ಮೂವತ್ತೊಂದು ಸಾವಿರ ಗ್ರಾಮ ಪಂಚಾಯಿತಿಯಲ್ಲಿ ಅವಿರೋಧ, ಅಂದರೆ ಬೇರೆದವ್ರಿಗೆ ನಾಮಿನೇಷನ್ನ ಕೊಡಲಿಕ್ಕೆ ಅವಕಾಶ ಕೊಡಲಾರದಂಥ ಒಂದು ರಾಜ್ಯದಲ್ಲಿ ನಾವು ಹತ್ತು ಸ್ಥಾನ ಗೆದ್ದೀವಿ. ಜಾಸ್ತಿ ಗೆಲ್ಲುವಂಥ ಅಪೇಕ್ಷೆ ಇತ್ತು, ಆದರೆ ಕಳೆದ ಬಾರಿಗಿಂತ ಕಮ್ಮಿಯಾಗಿದೆ. ನಾವು ಹೋರಾಟವನ್ನು ಅಲ್ಲಿ ಮುಂದುವರಿಸ್ತೀವಿ. ಆದರೆ ಅಲ್ಲಿ ಸಂಪೂರ್ಣವಾಗಿ ಪ್ರಜಾಪ್ರಭುತ್ವ ನೆಲ ಕಚ್ಚಿದೆ, ಇದು ಮಾತ್ರ ಎಲ್ಲರೂ ಗಮನಿಸಿದ್ದಾರೆ. ಉತ್ತರ ಪ್ರದೇಶದ ಬಗ್ಗೆ ನಾವು ಗಂಭೀರವಾದಂಥ ಅಧ್ಯಯನ ಮಾಡ್ತೀವಿ ಮತ್ತು ಉಳಿದ ವೋಟಿಂಗ್ ಕೌಂಟ್ ಆದ ನಂತರ, ಓಟ್ಗಳ ಕೌಂಟ್ ಆದ ನಂತರ ವಿವರವಾದ ಪ್ರತಿಕ್ರಿಯೆಯನ್ನು ಕೊಡ್ತೀವಿ.
ಸರ್, ಈಗ ತಮ್ಮ ಮಿತ್ರ ಪಕ್ಷ ಆಂಧ್ರದಲ್ಲಿ ಈಗ ಅಧಿಕಾರಕ್ಕೆ ಬಂದಿದೆ ಚಂದ್ರಬಾಬು ನಾಯ್ಡು ಅವರು.
ಅಲ್ಲ, ಚಂದ್ ಸಿಕ್ಕಿಂದಲ್ಲಿ ಬಂದಿದೆ, ಆಂಧ್ರದಲ್ಲಿ ಬಂದಿದೆ ಮತ್ತು overall N D A performance ನಾವೇನು ಮುನ್ನೂರು ಸೀಟ್ಗಳನ್ನು ದಾಟ್ತೀವಿ, ಆ ಹೆಚ್ಚು ಕಡಿಮೆ ಆ ಮುನ್ನೂರು ಸೀಟ್ಗಳನ್ನು ನಾವು ದಾಟ್ತೀವಿ.